ಮತ್ತೆ ಇಲ್ಲಿಂದ ಬರುವಂಥ ಧೂಳಿಂದ ನಮಗೆ ಕೆರೆಯಲ್ಲಿ ದನ ಕರಿಗೆ ನೀರು ಕುಡಿಸ್ತಂದ್ರೆ ದನ ಕರಿಗಳಿಗೆಲ್ಲ ರೋಗ ಬರ್ತಾ ಇದೆ ಸರ್. ಪ್ರತಿ ತಿಂಗಳೆಲ್ಲ ಡಾಕ್ಟರ್ ಹತ್ರ ಕರ್ಸಿ ಕರ್ಸಿ ಇಂಜೆಕ್ಷನ್ ಹಾಕ್ತಾ ಇದೀವಿ.
ಹೆದರಿಕೆ ಭಯ ಆಯ್ತದೆ. ಮತ್ತೆ ಗುಡಾರ ಅನ್ಸೋದು, ಡಮಾರ್ ಅನ್ಸೋದು ಹಿಂಗೆ ಮಾಡ್ತಾರೆ. ನಮಗೆ ಜೀವ ಡಾಕ ಡಾಕ ಅಂತದೆ ಸರ್.
ಗ್ರಾಮಸ್ಥರಿಗೆ ಕಿರುಕುಳ ನೀಡುತ್ತಿರುವ ಮೈನಿಂಗ್ಗೆ ಬ್ರೇಕ್ ಹಾಕಿ ಜನ ಒಕ್ಕೂರಲಿನ ಒತ್ತಾಯ. ಹೌದು, ಹುಣಸೂರ ವಿಧಾನಸಭಾ ಕ್ಷೇತ್ರವನ್ನ ಜೆಡಿಎಸ್ನಿಂದ ಪ್ರತಿನಿಧಿಸಿ ಬಿಜೆಪಿ ಸೇರ್ಪಡೆಯಾದ ದೇವರಹಳ್ಳಿಯ ಸೋಮಶೇಖರ್ ನಡೆಸುತ್ತಿದ್ದಾರೆ ಎನ್ನಲಾದ ಮೈನಿಂಗ್ ಸ್ಥಳೀಯರಿಗೆ ಸಾಕಷ್ಟು ಕಿರುಕುಳ ನೀಡುತ್ತಿದೆ ಎಂದು ಆರೋಪಿಸಿರುವ ಗ್ರಾಮಸ್ಥರು ಮೈನಿಂಗ್ಗೆ ಬ್ರೇಕ್ ಹಾಕುವಂತೆ ಒತ್ತಾಯಿಸಿದ್ದಾರೆ. ಸಾಲಿಗ್ರಾಮ ತಾಲೂಕಾ ನಿಜಗನಹಳ್ಳಿಯ ಗ್ರಾಮದ ಸರ್ವೆ ನಂಬರ್ 29/3 ಹಾಗೂ 28/5ರಲ್ಲಿ ಮೈನಿಂಗ್ ನಡೆಯುತ್ತಿದೆ. ಸ್ಥಳೀಯರ ಪ್ರಕಾರ ಇದು ದೇವರಹಳ್ಳಿಯ ಸೋಮಶೇಖರ್ ಒಡೆತನದಲ್ಲಿದೆ. ಸದರಿ ಮೈನಿಂಗ್ಗೆ ಸಂಬಂಧಪಟ್ಟ ಇಲಾಖೆಯಿಂದ ಯಾವುದೇ ಅನುಮತಿ ಪಡೆದಿದ್ದಾರೆಂದು ತಿಳಿದು ಬಂದಿದೆ. ಆದರೆ ನಿಯಮಗಳನ್ನು ಉಲ್ಲಂಘಿಸಿ ರಾತ್ರೋರಾತ್ರಿ ಬ್ಲಾಸ್ಟಿಂಗ್, ಡ್ರಿಲ್ಲಿಂಗ್ ಮಾಡುವುದು, ಇಡೀ ರಾತ್ರಿ ವಾಹನಗಳ ಸಂಚಾರ ಮಾಡುತ್ತಿರುವುದರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಹೆಣ್ಣು ಮಕ್ಕಳಿಗೆ ಗರ್ಭಪಾತವಾಗುತ್ತಿದೆ. ಹೀಗಾಗಿ ನಿಯಮಗಳನ್ನು ಗಾಳಿಗೆ ತೂರಿ ನಡೆಯುತ್ತಿರುವ ಮೈನಿಂಗ್ ಅನ್ನ ಸ್ಥಗಿತಗೊಳಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಯಾವ ಪರಿಹಾರ ಕೇಳಿದ್ರೆ ಅವ್ರದ್ದು ದಬ ದಿಬ್ಬಿ ಹೊಡಿತಾವ್ರೆ. ಯಾವ ಪರಿಹಾರನೂ ಇಲ್ಲ, ಏನೂ ಇಲ್ಲ. ಯಾರೋ ಇಲ್ಲಿ ಅಲ್ಪ ಸ್ವಲ್ಪ ಕೊಟ್ಬಿಟ್ಟು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಇದು ಮಾಡ್ಕೊತಾವ್ರೆ. ಲೈಸೆನ್ಸು ಇಲ್ಲಿ ಪಕ್ಕದಲ್ಲೇ ಫಾರೆಸ್ಟ್ ಅದೇ 200 ಮೀಟ್ರು ದೂರದಲ್ಲಿ. ಲೈಸೆನ್ಸ್ ಹೆಂಗೆ ಕೊಟ್ಟರು ಅಧಿಕಾರಿಗಳು? ಪಕ್ಕದಲ್ಲೂ ಅಕ್ಕಪಕ್ಕ ಹಳ್ಳಿಗಳವೆ. ಯಾವ ರೀತಿ ಲೈಸೆನ್ಸ್ ಕೊಟ್ಟರು? ಇವರು ಅಧಿಕಾರ ಯಾವ ಥರ ದುರುಪಯೋಗ ಕೊಡಿಸು ಯಾರ್ಯಾರು ನಾಳೆ ಬೇಕಾದ್ರೆ ಇದು ಮಾಡ್ತೀವಿ, ಒಂದು ಕಂಪ್ಲೇಂಟ್ ಬರ್ಕೊಡ್ತೀವಿ ರೈಟಿಂಗಲ್ಲಿ. ಅದು ಯಾರು ಅಧಿಕಾರಿಗಳ ಗಮನಕ್ಕೆ ತೆಗೆದು ಇದು ಮಾಡಿಕೊಡಿ.
ಈಗ ಮೈನ್ಸ್ ಅಂತ ಸರ್ ಇಲ್ಲಿಗೆ ಬರ್ತಿದಾರಾ ಪೊಲೀಸ್ ಇಲಾಖೆ ಆ ಇಲಾಖೆಗಳ ಏನಾದ್ರು ಬರುತ್ತಾ ಇಲ್ಲಿ?
ಅವರೆಲ್ಲ ಕಮಿಷನ್ ದಂಧೆ ಅವ್ರದ್ದು. ಅವರೆಲ್ಲ ಇಲ್ಲಿ ಬರೋಗಂಟ ಬಿಟ್ಕೊಂಡಿಲ್ಲ, ಯಾರೂ ಬರಲ್ಲ ಇಲ್ಲಿ.
ಕಂಪ್ಲೇಂಟ್ ಮಾಡಿದ್ದೀರಾ ನೀವು?
ಕಂಪ್ಲೇಂಟು ಈಗ ಕೊಡೋಕೆ ಅಂದರೆ ಯಾರು ಗೊತ್ತಿವಲ್ಲ ಹಿಂಗೆ, ಯಾರು ಅಧಿಕಾರಿಗಳೇ ಬದ ಎಂಟ್ರಿ ಇಲ್ವಲ್ಲ ಇಲ್ಲಿ.
ಎಷ್ಟು ವರ್ಷದಿಂದ ನಡೀತಾ, ಎಷ್ಟು ವರ್ಷದಿಂದ ನಡೀತಾ ಇದು?
ಇದು ಅಲ್ಲಿ 4-5 ವರ್ಷ ಆಯಿತು.
ಪಾಟೀಲ್ ಅಂತ ಹೇಳಿ ನಾವು ಇಲ್ಲೇ ಹೊಸಕೋಟೆಕೊಪ್ಪ ಗ್ರಾಮಸ್ಥರು ಸರ್. ಇದು ಕ್ರಷರ್ ಮಿನಿಮಮ್ 4 ವರ್ಷದಿಂದ ನಡೀತೈತೆ ಸರ್. ಇದರಿಂದ ಭಯಂಕರ ನಮ್ಮೂರು ಗ್ರಾಮಸ್ಥರಿಗೆಲ್ಲ ತೊಂದರೆ ಐತೈತೆ. ಇವ್ರು ಏನಪ್ಪ ಅಂದರೆ ನೈಟು 8 ಗಂಟೆ 9 ಗಂಟೆ ಹತ್ರನೆಲ್ಲ ಬ್ಲಾಸ್ಟ್ ಮಾಡ್ತಾರೆ ಸರ್. ಮತ್ತು ಬೆಳಿಗ್ಗೆ ಹೊತ್ತು ನಾವು ದನ ಕರ ಇಟ್ಕೊಂಬಂದು ಇಲ್ಲಿ ಆರಾಮ ಮಾಡೋಕ್ಕಾಗಲ್ಲ, ದನ ಕರ ಬಿಟ್ಕೊಂಡು ಮೇಯ್ಸೋಕ್ಕಾಗಲ್ಲ ಸರ್. ಇಲ್ಲೆಲ್ಲ ಅದೃಶ್ಯ ಆ ಕಡೆ ಆ ಕಡೆ ಹೋಗ್ರಪ್ಪ, ಈ ಕಡೆ ಹಟ್ಬೇಡಿ ಅಂತ ಎಲ್ಲ ಕಳಿಸ್ತಾರೆ. ಮತ್ತು ಇಲ್ಲಿಂದ ಬರುವಂಥ ಧೂಳಿಂದ ನಮಗೆ ಕೆರೆಯಲ್ಲಿ ದನ ಕರಿಗೆ ನೀರು ಕುಡಿಸ್ತಂದ್ರೆ ದನ ಕರಿಗಳಿಗೆಲ್ಲ ರೋಗ ಬರ್ತಾಯಿದೆ ಸರ್. ಪ್ರತಿ ತಿಂಗಳೆಲ್ಲ ಡಾಕ್ಟರ್ ಹತ್ರ ಕರ್ಸಿ ಕರ್ಸಿ ಇಂಜೆಕ್ಷನ್ ಹಾಕ್ಸ್ತಾ ಇದೀವಿ. ಮತ್ತು ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಫಾರೆಸ್ಟ್ ಐತೆ ಸರ್. ಫಾರೆಸ್ಟಲ್ಲಿರೋ ಪ್ರಾಣಿಗಳೆಲ್ಲ ಇದ್ರ ಸೌಂಡ್ಗೆ ಊರಿಗೆ ಬರ್ತಾಯಿದೆ ಸರ್. ಮತ್ತು ನಮ್ಮೂರಲ್ಲಿ ಎಷ್ಟು ಇಲ್ಲಾಂದ್ರೂ ತಿಂಗಳಿಗೆ 4-5 ಅಬಸನ ಐತೆ.
ಅವ್ರೆ ನಮಗೆ ದನ ಕರಿಗಳಿಗೆಲ್ಲ ಬೆಳಗಾನ ನಿದ್ದೆ ಇಲ್ಲ ಸರ್. ನಮಗೆ ಒಂಥರ ಇದು ಹೆದರಿಕೆ ಭಯ ಆಯ್ತದೆ. ಮತ್ತೆ ಗುಡಾರ ಅನ್ಸೋದು, ಡಮಾರ್ ಅನ್ಸೋದು ಹಿಂಗೆ ಮಾಡ್ತಾರೆ. ನಮಗೆ ಜೀವ ಡಾಕ ಡಾಕ ಅಂತದೆ ಸರ್.
ಎಷ್ಟು ಗಂಟೆಲಿ ನಡೆಸ್ತಾರೆ?
ಇದು ಒಂದು 11 ಗಂಟೆಲಿ.
ಅಂದ್ರೆ ರಾತ್ರಿ ಹೊತ್ತು ನಡೆಸ್ತಾರೆ?
ಹಾಂ, ರಾತ್ರಿ ಹೊತ್ತೆ ಜಾಸ್ತಿ ನಡೆಸೋದು ಸರ್.
ಸೋಮಶೇಖರ್ ಅವರು ಬಂದು ಇದನ್ನ ಅರೆ ನಡೆಸ್ತಾರೆ ಸರ್. ಅವ್ರಿಗೆ ನಮ್ಗೆ ತುಂಬ ತುಂಬ ತೊಂದರೆ ಆಯ್ತೈತೆ. ಇದಕ್ಕೆಲ್ಲ ರಾಜಕೀಯದ ತುಂಬ ವ್ಯಕ್ತಿಗಳೆಲ್ಲ ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ ಸರ್. ಅವ್ರು MLAಗಳಿಗೆ ಎಷ್ಟು ಕೊಡ್ತಾರೆ, ಎಷ್ಟು ಬಿಡ್ತಾರೆ, ಅದು ನಮ್ಗೆ ಬೇಕಾಗಿಲ್ಲ ಸರ್. ನಮ್ಗೆ ರಾಜಕೀಯ ಬಗ್ಗೆ ಬೇಕಾಗಿಲ್ಲ. ನಾವು ಹಳ್ಳಿ ಜನಗಳು ನಾಲ್ಕಾರು ಜನಕ್ಕೆ ಅನ್ನ ಕೊಡೋರು. ನಾವು ನಾಲ್ಕಾರು ಜನ ನಮ್ಮ ಮಕ್ಳು ನಾವು ಬಾಳ್ಬೇಕು ಸರ್. ಹಳ್ಳಿಲಿ ನಮ್ಮ ಮಕ್ಳು ಮುಂದಕ್ಕೆ ಪ್ರಜೆಯಾಗಿ ಬಾಳ್ಬೇಕು. ಅದಕ್ಕೋಸ್ಕರ ಅವ್ರಿಗೆ ಹೇಳಿ, ದಯವಿಟ್ಟು ಯಾರನ್ನ ನಮಗೆ ಬಂದ್ ಮಾಡಿಸ್ಕೊಡಿ. ಅವ್ನು ಯಾರು ಸೋಮಶೇಖರ್ ಯಾರೋ ಗೊತ್ತಿಲ್ಲ ನಮಗೆ. ಅದೇನೇ ಇದ್ರೆ ಅವ್ನು ಸಂಸ್ಥೆ ನಿಲ್ಸಕ್ಕೆ ಹೇಳಿ ಸರ್.